ನಿವೇಶನದ ಈಶಾನ್ಯ ಭಾಗದಲ್ಲಿ ಬೋರ್ವೆಲ್ ಇರಬೇಕು. ನಿಮಗೆ ತೋರಿಸ್ತಿರೋದು ಉತ್ತರ ದಿಕ್ಕಿನ ಬಾಗಿಲು. ಉತ್ತರ ದಿಕ್ಕಿನಲ್ಲಿ ಈಶಾನ್ಯದಲ್ಲಿ ಬೋರ್ವೆಲ್ ಇದ್ರೆ ಆಯಿತು. ಮಾಸ್ಟರ್ ಬೆಡ್ರೂಮ್ನಲ್ಲಿ ಬೋರ್ವೆಲ್ ಇದೆ. ಮಲಗುವಂಥ ನೈಋತ್ಯ ಭಾಗದಲ್ಲಿ ನೀವೆಲ್ಲ ತಪ್ಪಾಗಿ ಕುಬೇರ ಮೂಲೆ ಅಂತೆಲ್ಲ ಬೋರ್ವೆಲ್ ಇದೆ. ಬಾಡಿಗೆ ಮನೆ ಆಗಿರಲಿ, ಸ್ವಂತ ಮನೆ ಆಗಿರಲಿ, ತಲೆನೋವಂತೂ ಹೋಗೋದೇ ಇಲ್ಲ. ಇಲ್ಲಿ ಬೋರ್ವೆಲ್ ಇದೆ ನೋಡಿ. ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕು ಮನೆಗೆ ಕಷ್ಟ ಬರ್ತದೆ. ಇಲ್ಲಿ ಬೋರ್ವೆಲ್ ಒಳಗಿದೆ. ಇವ್ರಿಗೆ ನೀರು ಇಲ್ಲೇ ಸಿಕ್ತು ಅಂತ ಹೇಳ್ತಾರೆ. ಕಷ್ಟಗಳು ಬರೋದು, ಯಾರು ಹೇಳಿದ ಮಾತು ಕೇಳಲ್ಲ, ಏಳಿಗೆ ಆಗೋದಿಲ್ಲ, ನೋವಲ್ಲೇ ಇರ್ತೀರ, ಡೆವಲಪ್ಮೆಂಟೇ ಇಲ್ಲ. ನೋಡ್ಕೊಳ್ಳಿ, ಭೂಮಿ ಸ್ಥಾನದಲ್ಲಿ ನೀರು ಆಕ್ರಮಣ ಮಾಡೋದ್ರಿಂದ ಅದು ಮನೆಗೆ ಸುಭದ್ರತೆ ಇರುತ್ತೆ, ಸೆಕ್ಯೂರಿಟಿ ಇರೋದು ಅಭದ್ರತೆ ಕಡೆ ಹೋಗುತ್ತೆ. ನೀವು ಅನ್ಕೊಂತೀರ ಬಾಡಿಗೆ ಮನೆ ನಾವು ವರ್ಕ್ ಆಗಲ್ಲ ಅಂತ. ವಾಸ್ತು ಭೇದ ಭಾವ ಮಾಡಲ್ಲ, ಸ್ವಂತ ಮನೆ ಬಾಡಿಗೆ ಮನೆ. ಬೋರ್ವೆಲ್ ರದ್ದತಿ ಮಾಡಿಸಿ, ತಲೆನೋವು ಟೆನ್ಷನ್ ಕಮ್ಮಿ ಮಾಡಿಸಿ, ಪಾಪ ಅಮಾಯಕರ ಮನೆಯಲ್ಲಿ ಇದನ್ನು ತೋರಿಸಿ, ಫಸ್ಟು ಬೋರ್ವೆಲ್ನ ಡಿಸ್ಕನೆಕ್ಟ್ ಮಾಡಿ ವೈರನ್ನು ತೆಗಿಯೋಕೆ ಹೇಳಿ, ಅರಿವು ಮೂಡಿಸಿ, ನೋಡ್ಕೊಳ್ಳಿ, ಹುಷಾರಾಗ್ರಿ.